ಹಲೋ, ನಮಸ್ತೆ. ಊಟ ಆಯಿತಾ? ಲೈಕ್ ಡನ್ ಹೇಳ್ತಿದ್ದೀರಾ, thank you. ಮಳೆ ಬರ್ತಿದೆಯಾ ನಿಮ್ಮ ಕಡೆ? ಸೈಲೆಂಟ್ ಲೈವ್ ಅಲ್ಲ, ಮಾತಾಡ್ತಿದ್ದೀನಿ, ಮ್ಯೂಟ್ ಮಾಡಿ ಇಟ್ಟಿದ್ದೆ ಅಷ್ಟೆ, ಯಾರೂ ಇಲ್ಲ ಅಂತ. ಇದ್ದೀರಾ? ಸಿಕ್ಕಾಪಟ್ಟೆ ಮಳೆ, ನಾಳೆ ಸ್ಕೂಲ್ಗೆಲ್ಲ ರಜಾ. ನಿಮ್ಮದು ಯಾವ ಊರು? ನಿಮ್ಮ ಹೆಸರೇನು ಹೆಸರೇನು? ಇಲ್ಲೂ ಸಿಕ್ಕಾಪಟ್ಟೆ ಮಳೆ. ಕೆಲವೊಂದು ಸ್ಕೂಲಲ್ಲಿ ರಜೆ ಕೊಡ್ತಾರೆ, ಕೆಲವೊಂದು. ಸದ್ಯ ಊರಿಗೆ ಉಡುಪಿ ಬಂದಿದ್ದೇನೆ. ಹೌದಾ? ಬೆಂಗಳೂರಲ್ಲೂ ಅಷ್ಟೇ ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ಇಲ್ಲಿ ರಜೆ ಕೊಡಲ್ಲ, ಆದರೆ ನಮಗೇನು ಸಮುದ್ರ ಇದೆಯಾ ನದಿ ಇದೆಯಾ ಅಂತ ಕೊಡಲ್ಲ ಇವರು. ನಿಮ್ಮ ಹೆಸರೇನು ಅಂತ ಕೇಳ್ಬೋದಾ? ಯಾರಿದ್ದೀರಾ ನಾಲ್ಕು ಜನ ಹೈಡಲ್ಲಿ? ಮೆಸೇಜ್ ಮಾಡಿ. ರೇಷ್ಮಾ ಅಂತನಾ? ಊಟ ಆಯ್ತಾ ನಿಮ್ಮದು? ಯಾರು ನಾಲ್ಕು ಜನ ಇದ್ದೀರಾ ಲೈವಲ್ಲಿ?
ಎರಡು ದಿವಸ ತುಂಬ ಚಳಿ ಬಿದ್ದಿತ್ತು, ಇವಾಗ ಫುಲ್ ಮಳೆ ಬರ್ತಾ ಇದೆ. ನೋಡಿ, ನಿನ್ನೆಯಿಂದ ಕಂಟಿನ್ಯೂ, ಒಂದು ನಿಮಿಷನೂ ಗ್ಯಾಪ್ ಇಲ್ಲ. ಗದ್ದೆ ಥರ ಆಗ್ಬಿಟ್ಟಿದೆ ನೀರು, ಮಣ್ಣಿರೋ ಜಾಗದಲ್ಲಿ ಈ ಥರ ಆಗ್ಬಿಟ್ಟಿದೆ. Hi Suma, how are you ಅಂತ. How thank you ವಿಚಾರಿಸಿದ್ದಕ್ಕೆ, ನನ್ನ ಲೈವಿಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಲೈಕ್ ಡನ್ ಅಂತ ಹೇಳ್ತಿದ್ದಾರಾ? Thank you sister like ಕೊಟ್ಟಿದ್ದಕ್ಕೆ. ಆಟೋ ಡ್ರೈವರ್ ಕುಟುಂಬದವರೇ, ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ನಿಮ್ಮ ಮನೇಲಿ ಇವತ್ತು? ನೆಟ್ವರ್ಕ್ ಇಲ್ವಾ? ನಾನು ಮಾತಾಡೋದು ಕೇಳಿಸ್ತಾ ಇಲ್ವಾ ನಿಮಗೆ? ಹೈಡಲ್ಲಿ ಇರಬೇಡಿ, ಯಾರಿದ್ದೀರಾ? ಊಟ ಆಯ್ತಾ ಅಂತ ಕೇಳಿದ್ರೆ ನೀವು ಎಲ್ಲೋಗಿದ್ರಿ? ನಾನು ನಿಮ್ಮನ್ನು ಮಾತಾಡಿಸ್ತಾ ಇದ್ದೆ. ನಂದು ಊಟ ಆಯಿತು, ನಿಮ್ಮದು ಊಟ ಆಯ್ತಾ? ಮಳೆ ಬರ್ತಿದ್ಯಾ ನಿಮ್ಮ ಕಡೆ? ಇಲ್ಲಿ ಫುಲ್ ಮಳೆ ಬರ್ತಾ ಇದೆ. ಮೂರನೇ ಲೈಕ್ ಯಾರು ಕೊಟ್ಟಿದ್ದು ಅಂತ ಗೊತ್ತಿಲ್ಲ. ದಯವಿಟ್ಟು ಮೆಸೇಜ್ ಮಾಡಿ. ನಿಮ್ಮ ಮೆಸೇಜನ್ನು ನಾನು ಓದಿಲ್ಲ ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಬ್ಲೂ ಕೊಡ್ತೇನೆ. ಅಲ್ಲಿ ಯಾರ್ದು ಅಂತ ಗೊತ್ತಾಗ್ತಿಲ್ಲ ನನಗೆ ನಿಜವಾಗ್ಲೂ. ಆಯಿತು, ಬರ್ತಿದೆ. ಹೌದಾ, ಬರ್ತಿದ್ಯಾ? ಎಲ್ಲ ಕಡೆ ಮಳೆ ಅನಿಸುತ್ತೆ. ರೇಷ್ಮಾ ಅವ್ರ ಊರಲ್ಲೂ ಮಳೆ ಅಂತೆ. ಫುಲ್ ಎಲ್ಲರ ಮನೆ, ಎಲ್ಲ ಕಡೆನೂ ಮಳೆ.
ನಾನೇ ಕೊಟ್ಟಿದ್ದೀನಿ ಅಲ್ಲ, ಇಬ್ಬರಲ್ಲ ಇಬ್ಬರೇ ನನ್ನ ಲೈವಿಗೆ ಮೆಸೇಜ್ ಮಾಡಿದ್ದ, ಮೂರನೇವರು ಮೂರು ಲೈಕ್ ಬಂತ, ಹಾಗಾಗಿ ಕೇಳಿದೆ ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಾಗಿಲ್ವಾ, ಹಾಗೆ ಕೇಳಿದೆ. ಏನು ಸ್ಪೆಷಲ್ ನಿಮ್ಮ ಮನೇಲಿ ಅಡುಗೆ? ಯಾರಿಗೂ ತಿಳಿಸಲಿಲ್ವಾ ಲೈವ್ ಮಾಡ್ತೀನಿ ಅಂತ? ಇಲ್ಲ, ಗ್ರೂಪ್ಗೆ ಹಾಕಿದ್ದೀನಿ. ಎಂತ ಬ್ಯುಸಿ ಇದ್ದಾರೆ ಏನೋ, ಮತ್ತೊಬ್ರು ಲೈವ್ ನಡೀತಾ ಇದೆ, ಹಾಗಾಗಿ ಅವರು ಅಲ್ಲಿ ಲೈವಲ್ಲಿ ಇದ್ದಾರೆ ಅನ್ಸುತ್ತೆ. ಪ್ರಾಬ್ಲಮ್ ಇಲ್ಲ, ಒಂದಿಬ್ಬರಿದ್ರು ಮೂರು ಜನ ಇದ್ರೂ ಒಂದೊಂದು ಸಲ ಜಾಸ್ತಿ ವಾಚ್ ಅವರ್ ಬರುತ್ತೆ, ಒಂದೊಂದು ಸಲ ಜಾಸ್ತಿ ಜನ ಇದ್ರೂ ಕಮ್ಮಿ ವಾಚ್ ಅವರ್ ಬರುತ್ತೆ. ಅದು ಯೂಟ್ಯೂಬ್ರದ್ದು ಏನು ರೂಲ್ಸ್ ಇದೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದೊಂದು ಸಲ ಒಂದೊಂದು ಥರ ಆಗುತ್ತೆ. ಹಾಗಾಗಿ ಜಾಸ್ತಿ ಜನ ಬರಲಿ ಬರದೇ ಇರಲಿ ನನಗೆ ಅಷ್ಟೊಂದು ಟೆನ್ಷನ್ ಏನಿಲ್ಲ. ಸುಮಾರು ಕಡೆ ಕರೆಂಟೇ ಇಲ್ಲ ಇವಾಗ, ಹೋಗೋಯ್ತು ಕರೆಂಟು ಮಳೆಗೆ. ಯಾರು ಲೈವಲ್ಲಿದ್ದೀರಾ ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಓಕೆ, ಇದರ ಬಗ್ಗೆ ತಿಳಿಸಿ. ಯಾವುದ್ರ ಬಗ್ಗೆ ಸಿಸ್ಟರ್? ಯಾವುದ್ರ ಬಗ್ಗೆ ಹೇಳಿ, ಗೊತ್ತಿರೋದನ್ನು ಹೇಳ್ತೀನಿ ಖಂಡಿತವಾಗ್ಲೂ.
ನಾನು ಮಾತಾಡೋದು ಒಂದು ಟೈಮು, ನಿಮಗೆ ರೀಚ್ ಆಗೋದು ಇನ್ನೊಂದು ಟೈಮು ಅನ್ಸುತ್ತೆ, ಗೊತ್ತಾಗ್ತಿಲ್ಲ ನನಗೆ. ನನ್ನ ಹತ್ರ ಸಪೋರ್ಟ್ ಐಡಿಯಾ ಏನಿಲ್ಲ, ನಾನು ಹೀಗೆ ನಾನು ಒಂದೇ ಮೊಬೈಲಲ್ಲಿ ನೋಡ್ತೀನಿ. ಹಾಗಾಗಿ ಗೀತಾ ಅವರು ಹಾಯ್ ಸಿಸ್ಟರ್ ಹೇಳ್ತಿದ್ದಾರೆ. ಹಾಯ್ ಗೀತಾ, ಊಟ ಆತಾ? ನಿಷ್ಕೀತ್ ಚಾನಲ್ ಅವ್ರು ಬಂದರು. ಹಾಯ್ ಸಿಸ್ಟರ್, ಊಟ ಆಯ್ತಾ ಅಂತ ಕೇಳಿದ್ದಾರೆ. ಊಟ ಆಯ್ತು ಸಿಸ್ಟರ್, ನಿಮ್ಮದು ಊಟ ಆಯ್ತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಗೀತಾ ಅವರೇ, ನಿಷ್ಕೀತ್ ಅವರೇ, ನಿಮ್ಮದು ಊಟ ಆಯ್ತಾ? ಏನು ಊಟ ಮಾಡಿದ್ದೀರಾ? ಸ್ಪೆಷಲ್ ಏನು ನಿಮ್ಮ ಮನೇಲಿ? ಮಳೆ ಬರ್ತಿದ್ಯಾ ನಿಮ್ಮ ಕಡೆ? ಹೋ ಊಟ ಆಯ್ತು. ಗೀ ಲೈಕ್ ಗೀತಾ ಲೈಕ್ ಡನ್ ಹೇಳ್ತಿದ್ಯಾ? Thank you Geetha. ಇಲ್ಲಿ ಫುಲ್ ಮಳೆ ಬರ್ತಿದ್ದು ನಿನ್ನೆ ಮಧ್ಯಾಹ್ನದಿಂದ ಇವತ್ತು ಇಷ್ಟೊತ್ತು ತನಕನೂ ಫುಲ್ ಮಳೆ ಬರ್ತಾನೆ ಇದ್ದು. ಸಿಕ್ಕಾಪಟ್ಟೆ ದೊಡ್ಡ ಮಳೆ ಅಲ್ಲ, ಹಾಗೆ ಸಣ್ಣ ಮಳೆನೂ ಅಲ್ಲ, ಫುಲ್ ಒಂದು ಮೀಡಿಯಂ ಬರ್ತಾನೆ ಇದ್ದು, ಕಂಟಿನ್ಯೂ ಬರ್ತಿದ್ದು. ಅಲ್ಲಿ ಮಳೆ ಇದ್ದ? ಇವತ್ತು ಮಳೆ ಫುಲ್ ಮಧ್ಯಾಹ್ನ ಮೇಲೆ. ಹೌದಾ? ಇಲ್ಲೂ ಹಂಗೆ ಫುಲ್ ಮಳೆ ಬರ್ತಿದ್ದು ನಿನ್ನೆ ಮಧ್ಯಾಹ್ನದಿಂದ ಬರ್ತಿದ್ದು. ಆ ಕಡೆನೂ ಬರ್ಲಿ ಸ್ವಲ್ಪ, ಈ ಕಡೆನೇ ಬಿದ್ದು ನನ್ಗೆ ಬೇಕಾ ಇಲ್ಲ ಇಷ್ಟೆಲ್ಲ ಮಳೆ. ಇಲ್ಲಿ ಮಳೆ, ಚಳಿ, ಗಾಳಿ ಯಾವುದು ಇಲ್ಲ, ಸೆಕೆ ಯಾವುದು ಎಲ್ಲ ಮೀಡಿಯಂ ಇತ್ತು ಬೆಂಗಳೂರಲ್ಲಿ. ಆದ್ರೆ ಟೈಮಲ್ಲ ಟೈಮಲ್ಲಿ ಮಳೆ ಬರ್ತಿದ್ದು. ಲೈವ್ ಬಗ್ಗೆ ತಿಳಿಸಿ. ಆಯ್ತು ಸಿಸ್ಟರ್ ಹೇಳ್ತಿದ್ದೀರಾ. ನಿಮ್ಮ ಕಡೆ ಮಳೆ ಇದೆಯಾ ನಿಷ್ಕಿತ್ ಅವರೇ? ಲೈವ್ ಬಗ್ಗೆ ಏನು ಹೇಳಬೇಕು ಸಿಸ್ಟರ್? ಒಂದೊಂದ್ಸಲ ಜಾಸ್ತಿ ವ್ಯೂಸ್, ಮೇಲ್ಗಡೆ ವ್ಯೂಸ್ ಅಂತ ಬರುತ್ತೆ. ಇವಾಗ ಒಬ್ಬೊಬ್ಬರು ಒಂದು ಚಾನಲ್, ಈ ಚಾನಲಿಗೆ ಸ್ವಲ್ಪ ಹೊತ್ತು, ಆ ಚಾನಲಿಗೆ ಒಂದು ಸ್ವಲ್ಪ ಹೊತ್ತು ಮಾಡ್ತಾರೆ. ಕೆಲವೊಬ್ರು ಈಗ ನನ್ನ ಚಾನಲಲ್ಲೇ ಇವಾಗ ಮತ್ತೊಬ್ರಿಗೆ ಕನೆಕ್ಟ್ ಆಗೋದಕ್ಕೆ ಅವ್ರ ಚಾನಲಿಗೆ ಹೋಗಿ ಅವ್ರ ವೀಡಿಯೋನೆಲ್ಲ ನೋಡಿ ಮತ್ತೆ ಬರ್ತಾರೆ. ಹಾಗೆ ಸುಮಾರು ಜನ ಹಾಗೆ ಓಡಾಡ್ತಿರ್ತಾರೆ, ಯಾರಾದರೂ ಅಷ್ಟೇ ಓಡಾಡ್ತಿರ್ತಾರೆ. ಅವಾಗ ಓಡಾಡ್ತಿದ್ದವ್ರು ಲೆಕ್ಕಕ್ಕೆ ಬರಲ್ವಂತೆ. ನೀವು ಎಷ್ಟೊತ್ತು ಆ ಟೈಪ್ ಟೈಪಿಂಗ್ ಓಪನ್ ಮಾಡಿ ಎಷ್ಟೊತ್ತು ಟೈಪ್ ಮಾಡ್ತೀರಾ ನೋಡಿ, ಅದು ಲೆಕ್ಕಕ್ಕೆ ಬರುತ್ತೆ ಅಂತ ಸ್ವಲ್ಪ ಜನ ಹೇಳ್ತಾರೆ. ಇನ್ನು ಸ್ವಲ್ಪ ಜನ ಎಂತ ಹೇಳ್ತಾರೆ, ಎಷ್ಟು ಚಾಟ್ ರೇಟ್ ಜಾಸ್ತಿ ಇರಬೇಕು, ಚಾಟ್ ರೇಟ್ ಜಾಸ್ತಿ ಇದ್ದಾಗ ಮಾತ್ರ ವಾಚ್ ಅವರ್ ಜಾಸ್ತಿ ಸಿಗತ್ತೆ ಅಂತಾರೆ. ಅದು ಸುಳ್ಳು. ನಾನು ನೋಡಿದ್ದೀನಿ, ಚಾಟ್ ರೇಟ್ ಈಗ ಐವತ್ತೆರಡು ಇದ್ರೂ ಒಂದೊಂದ್ಸಲ ಆರು ಅವರು ಸಿಕ್ಕಲ್ಲ. ಒಂದೊಂದ್ಸಲ ಚಾಟ್ ರೇಟ್ ಕಡಿಮೆ ಇದ್ರೂ ಯಾರೂ ಇರಲ್ಲ, ಇನ್ ಇಬ್ಬರೋ ಮೂರು ಜನನೂ ಇರ್ತಾರೆ, ಆದ್ರೂ ಜಾಸ್ತಿ ಸಿಗತ್ತೆ. ಅದು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಯಾರಿಗೂ ಕ್ಲಾರಿಟಿ ಇಲ್ಲ. ನನಗಷ್ಟೇ ಅಲ್ಲ, ಯಾರಿಗೂ ಕ್ಲಾರಿಟಿ ಇಲ್ಲ ಅನ್ಕೋತೀನಿ ನಾನು. ಒಬ್ಬೊಬ್ರು ಒಂದೊಂದ್ ಥರ ಇರ್ತಾರೆ, ಒಬ್ಬರು ಅಭಿಪ್ರಾಯ ಒಂದೊಂದ್ ಥರ ಇರುತ್ತೆ. ಇವಾಗ ನಂದೇ ತಗೊಳ್ಳಿ, ಒಂದೊಂದ್ಸಲ ನನ್ನ ಲೈವಲ್ಲಿ ಜಾಸ್ತಿ ಜನ ಇರ್ತಾರೆ, ಆವಾಗಲೂ ನನಗೆ ಕಮ್ಮಿ ಬರುತ್ತೆ ವಾಚ್ ಅವರು. ಒಂದೊಂದ್ಸಲ ಯಾರು ಇರಲ್ಲ, ಯಾರು ಯಾರೋ ಒಬ್ರು ಒಬ್ರು ಇಬ್ರು ಆನ್ ಮಾಡಿ ಇಟ್ಟಿ ಇಡ್ತೀನಿ ಅಂತ ಹೇಳಿರ್ತಾರೆ, ಓಕೆ ಅಂತ ಹೇಳಿರ್ತೀನಿ ನಾನು, ಆನ್ ಮಾಡಿ ಇಟ್ಟಿರ್ತಾರೆ ಅಷ್ಟೇ, ಆದ್ರೂ ಜಾಸ್ತಿ ಬರುತ್ತೆ. ಹೇಗೆ ಅಂತ ಗೊತ್ತಿಲ್ಲ. ಹೌದು ಸಿಸ್ಟರ್, ತುಂಬಾ ಮಳೆ ಬರ್ತಾ ಇದೆ. ನಿಮ್ದು ಯಾವ ಊರು ನಿಷ್ಕೀರ್ತ್ ಅವರೇ? ಆದಿಪಯಣ ಸಿಸ್ಟರ್ ಲೈಕ್ ಡನ್ ಹೇಳ್ತಿದ್ದಾರೆ. Thank you sister ನಮ್ಮ ಲೈವಿಗೆ ಬಂದಿದ್ದಕ್ಕೆ. ನಿಮ್ದು ಊಟ ಆಯ್ತಾ ಸಿಸ್ಟರ್? ಹೌದು, ಲೈವ್ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಹೌದು ಸಿಸ್ಟರ್, ನನಗೂ ಅಷ್ಟೊಂದು ಕ್ಲಾರಿಟಿ ಇಲ್ಲ. ನಾನು ಈಗ ಒಂದು ಹತ್ತು ಜನರ ಹತ್ರ ಕೇಳಿದ್ರೆ ಹತ್ತು ತರಾನೇ ಹೇಳ್ತಾರೆ, ನಂದು ಒಂದ್ ತರ ಅಂತ ನಾನು ಹೇಳ್ತಿದ್ದೀನಿ ಅಷ್ಟೇ ಬಿಟ್ರೆ.
ಎಲ್ರಿಗೂ ಯಾರಿಗೂ ಕ್ಲಾರಿಟಿ ಇಲ್ಲ, ಅದು ನಿಖರವಾಗಿ ಯಾರ ಹತ್ರನೂ ಹೇಳಕ್ಕಾಗ್ತಿಲ್ಲ ಅದ್ರ ಬಗ್ಗೆ. ಇವಾಗ ಒಬ್ಬೊಬ್ರು ಒಂದೊಂದ್ಸಲ ಮುನ್ನೂರು ಜನ ವ್ಯೂಸ್, ಮುನ್ನೂರು ವ್ಯೂಸ್ ಅಂತ ಬಂದಿರುತ್ತೆ. ಮುನ್ನೂರು ವ್ಯೂಸ್ ಬಂದ್ರೂ ಇಲ್ಲಿ ಏಳು ಅವರು ಬರಲ್ಲ ವಾಚ್ ಅವರು. ಅದು ಹೇಗೆ ಅಂತ ಗೊತ್ತಿಲ್ಲ. ಒಂದೊಂದ್ಸಲ ಚಾಟ್ ರೇಟು ಜಾಸ್ತಿ ಇರುತ್ತೆ, ಆದ್ರೆ ವಾಚ್ ಅವರ್ ಕಮ್ಮಿ ಬರುತ್ತೆ. ಒಂದೊಂದ್ಸಲ ವಾಚ್ ಅವರ್ ಜಾಸ್ತಿ ಇರುತ್ತೆ, ಚಾಟ್ ರೇಟ್ ಝೀರೋ ಇರುತ್ತೆ. ಹೇಗೆ ಅಂತ ಗೊತ್ತಿಲ್ಲ. ಜ್ಯೋತ್ಸ್ನಾ ಸಿಸ್ಟರ್ ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. ಹಾಯ್ ಸಿಸ್ಟರ್, ಊಟ ಆಯ್ತಾ ಅಂತ ಕೇಳ್ತಿದ್ದಾರೆ. ಊಟ ಆಯ್ತು ಜ್ಯೋತ್ಸ್ನಾ ಸಿಸ್ಟರ್, ನಿಮ್ದು ಆಯ್ತಾ? ಫೆಲ್ಸಿ ಡಿಸೋಜಾ ಅವರು ಹಾಯ್ ಅಂತ ಹೇಳ್ತಿದ್ದಾರೆ. ಹಾಯ್ ಸಿಸ್ಟರ್, ಹೇಗಿದ್ದೀರಾ? ಊಟ ಆಯ್ತಾ? ದೀಪಣ್ಣ ಸಿಸ್ಟರ್ ಈಗ ಜಸ್ಟ್ ಊಟ ಆಯ್ತು ಅಂತ ಹೇಳ್ತಿದ್ದಾರೆ. ನಂದು ಆಯ್ತು ಸಿಸ್ಟರ್. ಏನು ಸ್ಪೆಷಲ್ ಊಟ? ಯಾರೆಲ್ಲ ಲೈಕ್ ಮಾಡಿಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನನಗೆ ಒನ್ ಕೆ ಬಂದಿತ್ತು ವ್ಯೂಸ್, ಲೈವ್ಗೆ ಬಂದಿಲ್ಲ. ತ್ರೀ ಅವರ್ಸ್ ಅಷ್ಟೇ ವಾಚ್ ಅವರ್ ಬಂದಿತ್ತು ನೋಡಿ. ಹೌದಾ? ನನಗೂ ಹಂಗೆ ಆಗುತ್ತೆ ಒಂದೊಂದ್ಸಲ. ಈಗ ಒಂದೊಂದ್ಸಲ ಅರ್ಧ ಗಂಟೆ ಲೈವ್ ಮಾಡಿದ್ರು ನಾಲ್ಕು ಅವರು ಮೂರು ಅವರು ಬರುತ್ತೆ ವಾಚ್ ಅವರು. ಒಂದೊಂದ್ಸಲ ಒಂದೂವರೆ ಗಂಟೆ ಲೈವ್ ಮಾಡಿದ್ರು ಮೂರು ಅವರು ಬರಲ್ಲ, ಆರು ಅವರು ಬರಲ್ಲ ಒಂದೊಂದ್ಸಲ. ಅದು ಒಂದೊಂದ್ ಥರ ಯಾವ ಥರ ಅವ್ರು ಕ್ಯಾಲ್ಕುಲೇಷನ್ ಮಾಡಿ ಅವ್ರು ನಮಗೆ ಕೊಡ್ತಾರೆ ಅಂತ ನಮ್ಗೆ ಅಂದಾಜೇ ಇಲ್ಲ ಅದು. ನಿಷ್ಕೀರ್ತ್ ಅವರು, ಫೆಲ್ಸಿ ಡಿಸೋಸಾ ಅವರೇ, ನಾನು ನಿಮ್ಮ ಮನೆಗೆ ಹೋಗಿ ಬಂದೆ, ನೀವು ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಜ್ಯೋತ್ಸ್ನಾ ಸಿಸ್ಟರ್ ಅವರು ಫೆಲ್ಸಿ ಡಿಸೋಸಾ ಹಾಯ್ ಅಂತ ಹೇಳ್ತಿದ್ದಾರೆ. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. ಇರಿ ಫೆಲ್ಸಿ ಅವರೇ, ನಿಮಗೆ ಬ್ಲೂ ಕೊಡ್ತೇನೆ. ಕೊಟ್ಟಿದ್ದೀನಿ ನೋಡಿ ಫೆಲ್ಸಿ ಅವರೇ. ನಿಷ್ಕೀರ್ತ್ ಅವರು ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. ಫೆಲ್ಸಿ ಡಿಸೋಸ ಹಾಯ್ ಅಂತ ಜ್ಯೋತ್ಸ್ನಾ ಸಿಸ್ಟರ್ ಅವರು ಹೇಳ್ತಿದ್ದಾರೆ. ಆಟೋ ಡ್ರೈವರ್ಸ್ ಕುಟುಂಬದವರು ಹಾಯ್. ಆದಿ ಬಾಳ ಬಂಗಾರಂ ಬಂಗಾ ಅಂತ ಬಂಗಾರಂ ನೀನು ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಏನು ಅಂತ ಗೊತ್ತಾಗಿಲ್ಲ ನನಗೆ. ಹೌದು ಅಂತ ಹೇಳ್ತಾ ಇದ್ದಾರೆ ಆದಿಪೇನ ಸಿಸ್ಟರ್. ಕಲಾಸಿಸ್ thank you ಅಂತ ಹೇಳ್ತಾ ಇದ್ದಾರೆ ನೋಡಿ. Thank you ಅಂತ ಹೇಳ್ತಿದ್ದಾರೆ ನನಗೆ. ಫೆಲ್ಸಿ ಅವರೇ, ನೀವು ಯಾರ ಮನೆಗೆ ಹೋಗಿಲ್ಲ, ದಯವಿಟ್ಟು ಅವ್ರ ಮನೆಗೆ ಹೋಗಿ ಬನ್ನಿ. ಹಳೆ ಸಾಂಗ್ ತುಂಬ ಕಷ್ಟ ಹಾಡೋಕೆ, ಆದರೂ ಟ್ರೈ ಮಾಡ್ತೀನಿ, thank you ಅಂತ. ಓಹೋ, ಭಾಳ ಬಂಗಾರ ನೀನು. ಅವು ಹಾಡು ಬಗ್ಗೆ ಹೇಳ್ತಿದ್ದಾರೆ ಅವರು. ಓಕೆ ಓಕೆ, ನಾನು ನೋಡಿಲ್ಲ ಅನ್ಸುತ್ತೆ.
ಫೆಲ್ಸಿ ಡಿಸೋಸ ಅವರೇ, ಗಿಫ್ಟ್ ಡನ್ ಅಂತ ರಿಟರ್ನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಜ್ಯೋತ್ಸ್ನಾ ಸಿಸ್ಟರ್ ಅವರು. ಓಕೆ ಸಿಸ್ಟರ್ ಬಾಯ್, ಮಗುಗೆ ಮಲ್ಸ್ಬೇಕು. Okay sister bye, good night ಅಂತ ಹೇಳ್ತಾರೆ. ಹಾಯ್ ಜ್ಯೋತ್ಸ್ನಾ ಅಂತ ಆಟೋ ಡ್ರೈವರ್ ಹೇಳ್ತಾರೆ.